ಲಕ್ಷಾಂತರ ಜನರು ಡೆಸ್ಕ್ ದುರ್ಬಲ ಮೂಳೆ ಕಳಪೆ ಹಂಗಿ ಭಾರ ಎಂದ ಆಗುವಂತಹ ಬೆನ್ನು ಮೂಳೆ ಸಮಸ್ಯೆಯನ್ನ ಬಳತಿದ್ದಾರೆ ಕೂತ್ಕೊಳ್ಳಕ್ಕೆ ನಿಂತ್ಕೊಳ್ಳಕ್ಕೆ ಮಲ್ಗಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಿದ್ಯಾ ನೀವು ಒಬ್ಬ ವೇಗವಾದ ಪರಿಹಾರ ಮತ್ತು ನಿಮ್ಮ ಬೆನ್ನು ಮೂಳೆಯ ಸಮಸ್ಯೆಯನ್ನ ನಿವಾರಿಸಬೇಕಾದ್ರೆ ಸುಲಭವಾದ ಪರಿಹಾರವನ್ನ ಬೀಳ್ತಾರೆ ನೀವು ಬೆನ್ನು ಮೂಳೆ ನೋವು ಸಯಾಟಿಕೆಯಿಂದ ಬಳಸ್ತಿದ್ದೀರಾ ಇದು ನಿಮ್ ಡೈಲಿ ರೂಟೀನ್ ಮೇಲೆ ಪರಿಣಾಮ ಬೀರ್ತಿದ್ಯಾ ಕುತ್ಕೊಳ್ಳೆ ನಿಂತ್ಕೊಳ್ಳಕ್ಕೆ ಮಲಗಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಿದ್ಯಾ ನೀವ್ ಒಬ್ಬರಲ್ಲ ಲಕ್ಷಾಂತರ ಜನರು ಡಿಸ್ಕ್ ಬಲ್ಚ್ ದುರ್ಬಲ ಮೂಳೆ ಕಳಪೆ ಭಂಗಿ ಭಾರ ಬೆನ್ನು ಮೂಳೆ ಸಮಸ್ಯೆಯಿಂದ ಬಳುತ್ತಿದ್ದಾರೆ ಆದ್ರೆ ಒಂದು ಒಳ್ಳೆ ಸುದ್ದಿ ಏನಪ್ಪಾ ಅಂತಂದ್ರೆ ನೀವು ಇನ್ ಮುಂದೆ ಈ ನೋವಿನಲ್ಲಿ ಬದುಕಬೇಕಾಗಿಲ್ಲ ಬೆನ್ನುವು ಮತ್ತೆ ಸಾರ್ಟಿಕಾ ಬರಕ್ಕೆ ಬಹಳಷ್ಟು ಕಾರಣಗಳಿವೆ ಅದರಲ್ಲಿ ಮುಖ್ಯವಾಗಿ ಐದು ಕಾರಣಗಳು ಯಾವ್ದಾವ್ದಪ್ಪ ಅಂತಂದ್ರೆ ಬೆನ್ನು ಮೂಳೆ ಸಮಸ್ಯೆಗಳು ಹನಿಯೇಟೆಡ್ ಡಿಸ್ಕು ಡಿಜಿನೇಟಿವ್ ಡಿಸ್ಕ್ ಮತ್ತೆ ಸ್ಟಿನೋಸಿಸ್ ನಂತಹ ನರ ಸಂಬಂಧಿತ ಕಾಯಿಲೆಗಳು ಬೆನ್ನು ಮೂಡೆಯ ಸ್ಟಿನೋಸಿಸ್ನಂತಹ ಸಮಸ್ಯೆಗಳು ನಿಮ್ಮ ನರವನ್ನು ಸಂಕುಚಿತಗೊಳಿಸಬಹುದು ಮತ್ತೆ ನೋವನ್ನ ಉಂಟು ಮಾಡಬಹುದು ನರ ಸಂಬಂಧಿತ ಸಮಸ್ಯೆಗಳು ಸಯಾಟಿಕಾ ಫಾರ್ಮಸ್ ಸಿಂಡ್ರೋಮ್ ಅಥವಾ ಈ ನರ ಉರಿಯುತ್ತದಂತಹ ಸಮಸ್ಯೆಗಳು ನಿಮ್ಮ ಕಾಲಿನ ಕೆಳಗಡೆ ತೀಕ್ಷ್ಣವಾದ ನೋವನ್ನ ಉಂಟು ಮಾಡಬಹುದು ಮೂರನೇದು ಕಳಪೆ ಭಂಗಿ ಮತ್ತೆ ದುರ್ಬಲ ಸ್ನಾಯುಗಳು ತುಂಬಾ ಹೊತ್ತು ಒಂದೇ ಕಡೆ ಕುತ್ಕೊಳ್ಳೋದು ಮತ್ತೆ ನಿಮ್ಮ ಕಳಪೆ ಭಂಗಿ ನಿಮ್ಮ ಬೆನ್ನು ಮೇಲೆ ಪ್ರೆಷರ್ ಅನ್ನ ಉಂಟು ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಬೆನ್ನು ನೋವು ಸಮಸ್ಯೆ ಕಾಡಬಹುದು ಅನಾರೋಗ್ಯಕರ ಜೀವನ ಶೈಲಿಯ ಅಭ್ಯಾಸಗಳು ವ್ಯಾಯಾಮದ ಕೊರತೆ ಬೊಜ್ಜು ಮತ್ತೆ ಈ ಅನ್ಇವನ್ ಬೆಡ್ಸ್ ಅಂದ್ರೆ ಈ ಅನ್ಇವನ್ ಹಾಸಿಗೆಯಿಂದ ಕೂಡ ನಿಮ್ಗೆ ಬೆನ್ನು ನೋವು ಸಮಸ್ಯೆ ಬರಬಹುದು ಐದನೇದು ಮೂಳೆ ಮತ್ತೆ ನಿಮ್ಮ ಕೀಲಿನ ಸಮಸ್ಯೆಗಳು ಆಸ್ಟಿಯೋಪೋರಸ್ ಸಂಧಿವಾತ ಪೀಳೋದ್ರಿಂದ ಮತ್ತೆ ಅಪಘಾತದಿಂದ ಆಗುವಂತ ಗಾಯಗಳು ನಿಮ್ಮ ಬೆನ್ನು ಮೂಳೆನ ವೀಕ್ ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಸಮಸ್ಯೆ ಉಂಟಾಗುವುದು ಕಾರಣ ಮತ್ತು ನೈಸರ್ಗಿಕವಾಗಿ ಹೇಗೆ ಗುಣಮುಖ ಆಗೋದು ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ ಬೆನ್ನುವು ಮತ್ತೆ ಸಯಾಟಿಕಾನ ಟ್ರೀಟ್ ಮಾಡೋದಕ್ಕೋಸ್ಕರ ಅಂತಾನೆ ನ್ಯಾಚುರಲ್ ಆಗಿ ರೆಡಿ ಮಾಡಿರುವಂತಹ ಬಿ ಬೆಟರ್ ಅವರ ಸ್ಪೈನ್ ಊರ್ಜ ನಿಮ್ಗಾಗಿದೆ ನೂರ ಐವತ್ತು ವರ್ಷದಲ್ಲಿ ಪರಿಪೂರ್ಣ ಆಗಿರುವಂತಹ ಈ ಮೆಡಿಸಿನ್ ಆಯುರ್ವೇದದ ಬುದ್ಧಿವೊಂದಿಗೆ ಮತ್ತು ಆಧುನಿಕ ವಿಜ್ಞಾನದೊಂದಿಗೆ ಸಂಯೋಜಿಸುತ್ತದೆ ಇದರಲ್ಲಿ ನಿರ್ಗುಂಡಿ ಪಾರಿಜಾತ ರಾಸ್ನ ಮತ್ತೆ ಬಲಾದಂತಹ ಇಪ್ಪತ್ತೈದು ಪ್ರಬಲ ಗಿಡಮೂಲಿಕೆಗಳನ್ನ ಇದರಲ್ಲಿ ಹಾಕಿದ್ದಾರೆ ಸಾಂಪ್ರದಾಯಿಕ ಪಾಕ ವಿಧಿಯಿಂದ ಇದನ್ನ ಪ್ರಿಪೇರ್ ಮಾಡಿದ್ದಾರೆ ಇದರ ಡೀಪರ್ ಅಬ್ಸಾರ್ಬ್ಷನ್ ಮತ್ತೆ ಫಾಸ್ಟರ್ ಆಕ್ಷನ್ ನಿಮ್ಗೆ ದೀರ್ಘಕಾಲೀನ ಪರಿಹಾರವನ್ನು ಒದಗಿಸುತ್ತೆ ಈ ಬೆಟರ್ ಸ್ಪೈನ್ ಊರ್ಜಾ ಬಳಸೋದು ತುಂಬಾನೇ ಸುಲಭ ನಿಮಗೆ ಬೆನ್ನು ನೋವಿನ ಸಮಸ್ಯೆ ಮತ್ತೆ ಸಯಾಟಿಕಾ ಟ್ರೀಟ್ ಮಾಡಬಹುದು ಬೆನ್ನು ಮೂಳೆ ಮತ್ತೆ ಸುತ್ತಮುತ್ತಲಿನ ಸ್ನಾಯುಗಳನ್ನ ಬಲಪಡಿಸುತ್ತೆ ಡಿಸ್ಕ್ ಡಿಜೆನರೇಷನ್ ಮತ್ತೆ ನರಗಳ ಹಾನಿಯನ್ನು ಕೂಡ ತಡೆಯುತ್ತೆ ಚಲನಶೀಲತೆ ಮತ್ತೆ ನಮ್ಯತೆಯನ್ನ ಮತ್ತೆ ಪುನಃ ಸ್ಥಾಪಿಸುತ್ತೆ ಲಕ್ಷಾಂತರ ಖರ್ಚಾಗುವಂತಹ ಸರ್ಜರಿನ ನಾವು ಪ್ರಿವೆಂಟ್ ಮಾಡಬಹುದು ಕೇವಲ ಒಂದು ಪರ್ಸೆಂಟ್ ದುಡ್ಡಲ್ಲಿ ಈ ಬಿ ಬೆಟರ್ ಸ್ಪೈನ್ ಊರ್ಜಾ ನಿಮ್ಗೆ ಬೆನ್ನು ನೋವಿನ ಸಮಸ್ಯೆ ಮತ್ತೆ ಸಯಾಟಿಕಾದಿಂದ ಟ್ರೀಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಬಿ ಬೆಟರ್ ಸ್ಪೈನ್ ಊರ್ಜಾ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಮೆಡಿಸಿನ್ ಆಗಿದ್ದು ಇದು ಎನ್ಎಬಿಎಲ್ ಪರೀಕ್ಷೆ ಪ್ರಮಾಣೀಕರಿಸ ಪಟ್ಟಿದೆ ವೇಗವಾದ ಪರಿಹಾರ ಮತ್ತೆ ನಿಮ್ಮ ಬೆನ್ನುಮೂಳೆಯ ಸಮಸ್ಯೆನ ನಿವಾರಿಸೋದಕ್ಕಾಗಿ ಸುಲಭವಾದ ಪರಿಹಾರವನ್ನ ತಿಳ್ಕೊಳ್ಳೋಣ ಚೆನ್ನಾಗಿ ನಿದ್ರೆ ಮಾಡಿ ಬಲವಾದ ಮೂಳೆಗಳಿಗೆ ಹಾಲು ಮತ್ತೆ ಮೊಟ್ಟೆನ ತಗೊಳ್ಳಿ ಮಸಾಲೆಯುಕ್ತ ಆಹಾರ ಮತ್ತೆ ಸಂಸ್ಕರಿಸಿದ ಆಹಾರವನ್ನ ತ್ಯಜಿಸಿ ನಿಮ್ಮ ಆಹಾರದಲ್ಲಿ ತುಪ್ಪ ಮತ್ತೆ ಅರಿಶಿನ ಸೇರಿಸ್ಕೊಳ್ಳಿ ಬಾಗೋದು ಮತ್ತೆ ಅತಿಯಾದ ಶ್ರಮವನ್ನ ತಪ್ಪಿಸಿ ನಿಮ್ಮ ಫಲಿತಾಂಶನ ಜಾಸ್ತಿ ಮಾಡೋದಕ್ಕೆ ಸಿಂಪಲ್ ಜೀವನ ಶೈಲಿಯ ಬದಲಾವಣೆಗಳನ್ನ ಯಾವ್ಯಾವ್ದು ಮಾಡ್ಬೇಕು ಅಂತಂದ್ರೆ ಜಾಸ್ತಿ ಮೆಟ್ಲನ್ನ ಯೂಸ್ ಮಾಡಬೇಡಿ ಮೇಲೆ ಜಾಸ್ತಿ ಹೊತ್ತು ಕುತ್ಕೋಬೇಡಿ ಮತ್ತೆ ತಣ್ಣಗಿರೋ ಮೇಲೆ ಮಲಗ್ಬೇಡಿ ತುಂಬಾ ಆಹಾರ ಎತ್ತಕ್ ಹೋಗ್ಬೇಡಿ ಮತ್ತೆ ಅನ್ಇವನ್ ಹಾಸಿಗೆ ಮೇಲೆ ಮಲ್ಕೋಬೇಡಿ ತುಂಬಾ ಲಾಂಗ್ ಡ್ರೈವ್ ಹೋಗ್ತಿದ್ರೆ ಬಾಕ್ ರೆಸ್ಟ್ ನ ಯೂಸ್ ಮಾಡಿ ಹಿಂದೆ ಬಿ ಬೆಟರ್ಸ್ ಫೈನೂರ್ ಜನ ಆರ್ಡರ್ ಮಾಡಿ ನಿಮ್ ನೋವು ಜಾಸ್ತಿ ಆಗೋವರೆಗೂ ಕಾಯ್ಬೇಡಿ ಮತ್ತೆ ರಹಿತ ಜೀವನಕ್ಕೆ ಕಾಲಿಡಿ ಬೆನ್ನು ಮೂಳೆ ಮತ್ತೆ ಸಯಾಟಿಕಾ ಅದು ನಿಮ್ಮ ವೈಯಕ್ತಿಕವಾಗಿ ಏನಾದ್ರು ಕ್ವಶನ್ ಕೇಳಬೇಕು ಅಂತಂದ್ರೆ ಕೆಳಗಡೆ ಕಾಣ್ತಿರುವಂತಹ ಸ್ಕ್ರೋಲಿಂಗ್ ನಂಬರ್ ಗೆ ಕರೆಕ್ಟ್